ಮಹಾರಾಷ್ಟ್ರ ಜಾರ್ಖಂಡ್ ವಿಧಾನಸಭೆ ಚುನಾವಣೆ ನಡೀತಿರುವಾಗಲೇ ಇವಿಎಂ ಹ್ಯಾಕಿಂಗ್ ವಿಚಾರ ಮತ್ತೆ ಮುನ್ನೆಲೆಗೆ ಬಂದಿದೆ. ಇಷ್ಟು ಕೋಟಿ ಕೊಟ್ರೆ ನಾನೇ ಇಂತಿಷ್ಟು ಕ್ಷೇತ್ರಗಳ ಇವಿಎಂ ಹ್ಯಾಕಿಂಗ್ ಮಾಡ್ಕೊಡ್ತೀನಿ ಅಂತಾನೆ ಒಬ್ಬ ಹೇಳಿದ್ದಾನೆ. ಹಾಗಾದ್ರೆ ಇವಿಎಂ ಹ್ಯಾಕಿಂಗ್ ಸಾಧ್ಯನಾ ಅನ್ನೋದು ಮತ್ತೆ ಚರ್ಚೆಗೆ ಬಂದಿದೆ. ಇವಿಎಂ ಹ್ಯಾಕಿಂಗ್ ಸಾಧ್ಯನೇ ಇಲ್ಲ ಅಂತ ಚುನಾವಣಾ ಆಯೋಗ ನಿರಾಕರಿಸ್ತಾನೆ ಇದೆ. ಅದರ ನಡುವೆನೇ ಹ್ಯಾಕಿಂಗ್ ಸಾಧ್ಯವಿದೆ ಅನ್ನೋ ಆರೋಪಗಳು ಮತ್ತೆ ಮತ್ತೆ ಪ್ರಬಲವಾಗಿಯೇ ಕೇಳಿ ಬರ್ತಿವೆ. ಈಗ ಮಹಾರಾಷ್ಟ್ರ ಚುನಾವಣೆ ವೇಳೆನೂ ಇವಿಎಂ ಹ್ಯಾಕಿಂಗ್ ತಯಾರಿ ನಡೆದಿದ್ಯಾ? ಅಂಥದ್ದೊಂದು ಆತಂಕ ಮೂಡೋ ಹಾಗೆ ಹ್ಯಾಕಿಂಗ್ ಬಗ್ಗೆ ಈಗಾಗಲೇ ಅನೇಕ ಬಾರಿ ಆರೋಪ ಮಾಡಿದವನೇ ಮತ್ತೊಮ್ಮೆ ಬಾಯಿ ಬಿಟ್ಟಿರುವುದು ರಹಸ್ಯ ಕಾರ್ಯಾಚರಣೆಯಲ್ಲಿ ಬಯಲಾಗಿದೆ. ನವೆಂಬರ್ 20ರಂದು ಮಹಾರಾಷ್ಟ್ರ ಚುನಾವಣೆ ನಡೆಯಲಿದ್ದು, ಸ್ವಯಂ ಘೋಷಿತ ಸೈಬರ್ ತಜ್ಞ ಸೈಯದ್ ಶುಜಾ ಮತ್ತೊಮ್ಮೆ ಇವಿಎಂ ಟ್ಯಾಂಪರಿಂಗ್ ಆರೋಪ ಮಾಡಿದ್ದಾನೆ. ತಾನು ಒಮ್ಮೆ ಗುತ್ತಿಗೆದಾರನಾಗಿ ಕೆಲಸ ಮಾಡ್ತಿದ್ದ ಯುಎಸ್ ಡಿಪಾರ್ಟ್ಮೆಂಟ್ ಆಫ್ ಡಿಫೆನ್ಸ್ನಿಂದ ತಂತ್ರಜ್ಞಾನ ಬಳಸಿಕೊಂಡು ಇವಿಎಂ ಹ್ಯಾಕ್ ಮಾಡಬಹುದು ಅಂತ ಶುಜಾ ಹೇಳ್ಕೊಂಡಿದ್ದಾನೆ. ಈ ಬಗ್ಗೆ ಇಂಡಿಯಾ ಟುಡೇ ವರದಿ ಮಾಡಿದೆ. ಸಂಸದರೊಬ್ಬರ ಆಪ್ತ ಸಹಾಯಕರು ಅಂತ ತೋರಿಸಿಕೊಂಡ ಇಬ್ಬರು ವರದಿಗಾರರ ರಹಸ್ಯ ಕಾರ್ಯಾಚರಣೆಯಲ್ಲಿ ಆತ ಮಹಾರಾಷ್ಟ್ರದ 288 ಕ್ಷೇತ್ರಗಳಲ್ಲಿ 281 ಕ್ಷೇತ್ರಗಳ ಆಕ್ಸೆಸ್ ತನಗಿದ್ದು, ವಿವಿಪ್ಯಾಟ್ ವಿವರಗಳನ್ನು ಒದಗಿಸಿದ್ರೆ 63 ಕ್ಷೇತ್ರಗಳ ಇವಿಎಂ ಫಲಿತಾಂಶಗಳನ್ನು ತಿದ್ದಿಕೊಡೋದಾಗಿ ಒಪ್ಪಿಕೊಂಡಿದ್ದಾನೆ. ಚುನಾವಣಾ ಆಯೋಗದ ಫೈಲ್ ಜಾಗದಲ್ಲಿ ತನ್ನ ಬಳಿ ಇರುವ ಫೈಲ್ ಅನ್ನ ಚುನಾವಣೆ ದಿನ ಟ್ರಾನ್ಸ್ಮಿಷನ್ ಆರಂಭವಾಗುವಾಗ ಬದಲಿಸಿದ್ರೆ ಇವಿಎಂಗಳನ್ನ ಆಫ್ ಮಾಡಲಾಗಿದ್ದರೂ ಪ್ರಸರಣ ಮುಂದುವರಿಯುತ್ತೆ ಅಂತ ಆತ ಹೇಳಿದ್ದಾನೆ. 52 ಕೋಟಿ ರೂಪಾಯಿಯನ್ನ ಕೊಟ್ರೆ ಇವಿಎಂ ಹ್ಯಾಕಿಂಗ್ ಕೆಲಸ ಮಾಡಿಕೊಡೋದಾಗಿ ಆತ ಹೇಳಿದ್ದಾನೆ. ಶುಜಾ ಇಂತಹ ಹೇಳಿಕೆಗಳನ್ನ ನೀಡ್ತಿರೋದು ಇದೇ ಮೊದಲೇನೂ ಅಲ್ಲ. 2014ರ ಚುನಾವಣೆಯಲ್ಲಿ ಇವಿಎಂ ಹ್ಯಾಕಿಂಗ್ ನಡೆದಿದೆ ಅಂತ 2019ರಲ್ಲಿ ಆತ ಆರೋಪಿಸಿದ್ದ. ಬಿಜೆಪಿ ಆ ಚುನಾವಣೆಯಲ್ಲಿ ಗೆದ್ದಿತ್ತು. ಇವಿಎಂ ಟ್ಯಾಂಪರಿಂಗ್ ಬಗ್ಗೆ ಹೆಚ್ಚು ತಿಳಿದಿದ್ದಕ್ಕಾಗಿಯೇ ಮಹಾರಾಷ್ಟ್ರದ ಹಿರಿಯ ಬಿಜೆಪಿ ನಾಯಕ ಗೋಪಿನಾಥ್ ಮುಂಡೆ ಹತ್ಯೆಯಾಯಿತು ಅಂತ ಆರೋಪಿಸಿದ್ದ. ಇವಿಎಂ ದುರ್ಬಳಕೆ ಆಗುವ ಬಗ್ಗೆ, ಹ್ಯಾಕಿಂಗ್ ಸಾಧ್ಯತೆಗಳ ಬಗ್ಗೆ ನಿರಂತರ ಆರೋಪಗಳನ್ನ ಮಾಡ್ತಾನೆ ಬರಲಾಗಿದೆ. ಚುನಾವಣಾ ಆಯೋಗ ಅದನ್ನ ನಿರಾಕರಿಸ್ತಾನೆ ಬಂದಿದೆ. ಕಳೆದ ತಿಂಗಳು ಆಯೋಗ ಹರಿಯಾಣ ಚುನಾವಣೆ ಸಮಯದಲ್ಲೂ ಕೂಡ ಅಕ್ರಮಗಳ ಆರೋಪಗಳನ್ನ ತಳ್ಳಿ ಹಾಕಿತ್ತು. ಹರಿಯಾಣ ಚುನಾವಣೆ ಫಲಿತಾಂಶದ ನಂತರ ಕಾಂಗ್ರೆಸ್ ಆ ತೀರ್ಪನ್ನು ಒಪ್ಕೊಳ್ಳೋದು ಸಾಧ್ಯವಿಲ್ಲ ಅಂತ ತಿರಸ್ಕರಿಸಿತ್ತು. ಅದು ಜನರ ಇಚ್ಛೆಯನ್ನ ಬುಡಮೇಲು ಮಾಡಿದ ಗೆಲುವು ಮತ್ತು ಪಾರದರ್ಶಕ ಪ್ರಜಾಪ್ರಭುತ್ವದ ಸೋಲು ಅಂತ ಕಾಂಗ್ರೆಸ್ ಟೀಕಿಸಿತ್ತು. ಫಲಿತಾಂಶಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಹಲವು ಆರೋಪಗಳನ್ನು ಮಾಡಿತ್ತು. ಇವಿಎಂ ಸಮಸ್ಯೆ ಹಾಗೂ ಮತಗಟ್ಟೆಗಳಲ್ಲಿ ಮತದಾನಕ್ಕೆ ಅವಕಾಶ ನೀಡದಿರೋ ಬಗ್ಗೆನೂ ಚುನಾವಣಾ ಆಯೋಗಕ್ಕೆ ದೂರು ಸಲ್ಲಿಸಿತ್ತು. ಆರೋಪಗಳನ್ನ ಆಧಾರ ರಹಿತ ಎಂದಿತ್ತಲ್ಲದೆ ಚುನಾವಣಾ ಸಮಗ್ರತೆಯನ್ನ ಹಾಳು ಮಾಡುವ ಪ್ರಯತ್ನಗಳ ವಿರುದ್ಧ ಎಚ್ಚರಿಕೆ ನೀಡಿತ್ತು. ಈ ಆರೋಪಗಳ ನಡುವೆನೇ ಮಹಾರಾಷ್ಟ್ರ ಚುನಾವಣೆ ನಡೀತಾ ಇದೆ. ರಾಜ್ಯದಲ್ಲಿ ಶಿವಸೇನೆ, ಎನ್ಸಿಪಿ, ಬಿಜೆಪಿ ಮತ್ತು ಕಾಂಗ್ರೆಸ್ನಂತಹ ಪಕ್ಷಗಳು ಪ್ರಾಬಲ್ಯ ಸಾಧಿಸೋಕೆ ಪೈಪೋಟಿ ನಡೆಸ್ತಿವೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.